ಹಲೋ, ಆರಾಮ ಹೋಗ್ಬಿಡ್ರಿ. ಏ ಸಿನಿಮಾದಾಗ ರೊಮ್ಯಾನ್ಸ್ ಅದು ಐತೈತೆ ನೋಡು, ಅವ್ರದೆಲ್ಲ ರೊಮ್ಯಾನ್ಸ್ ಐತಿ, ನಾ ತುಡುಗದನ ಅದ್ರಾಗ. ನಮ್ಮ ಕಡೆ ಹೇಳ್ತಾರಲ್ಲ ತುಡುಗ್ ಸುಳ್ ಮಗನ ಅಂತೇಳಿ. ಹಾಂ, lapanga raja ತುಡುಗ ಅದಾನ ಅದ್ರಾಗ. ಸೊ ಭಾಳ ದೂರಿಂದ ಬಂದಾರ. ಆಲ್ಮೋಸ್ಟ್ ಇದು ನಂದು ಎರಡನೇ ಸಿನಿಮಾ, ಇನ್ನೊಂದು ಎರಡು ಶೂಟಿಂಗ್ ಚಾಲೂ ಅದಾವ. ನಾಲ್ಕೈದು ಸಿನಿಮಾದಾಗ ಏನಾರ ಚಾನ್ಸ್ ಕೊಟ್ಟು ನನಗೆ ಗೋಕಾಕದಿಂದ ಬೆಂಗಳೂರು ತನಕ ಹೋಗಿ ಗಾಂಧಿನಗರದಾಗ ನನ್ನ ಪೋಸ್ಟರ್ ಕೂತಾವ ಅಂದ್ರೆ ಅದಕ್ಕೆಲ್ಲ ಮೂಲ ಕಾರಣ ನಿಮ್ಮ ಪ್ರೀತಿ ವಿಶ್ವಾಸ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಧಾರವಾಡಕ್ಕೆ ಬರಾತನ ಅಂದ ಬಳಕ ಒಂದು ಹಳೆಯದ ಒಂದು ನೆನಪು ನನಗೆ ಹೇಳ್ಬೇಕನ್ನಿಸ್ತು ಈ ವೇದಿಕೆ ಮೇಲೆ. ಯಾಕಪ್ಪ ಅಂದ್ರೆ ಆರು ವರ್ಷ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಫಸ್ಟ್ ವಿಡಿಯೋ. ಮಾಯಕ್ ಥರ ವರ್ಕ್ ಇಲ್ಲ, ಸಿಕ್ ಸಿಕ್ಕಂಗೆ ಕ್ಯಾಮ್ರಾ ವರ್ಕ್ ಏನೂ ಗೊತ್ತಿದ್ರಿಕಿಲ್ಲ. lapanga raja ಅಂತೇಳಿ ಟೈಟಲ್ ಇಟ್ಟು ಒಂದು ವಿಡಿಯೋ ಮಾಡೀನಿ. ಮಂದಿಗೆಲ್ಲ ಡಬ್ ಹಾಕಿ ಗೋವಾಕ್ಕೆ ಹೋಗ್ತಾನವ. ಆ ಒಂದು ಕಾನ್ಸೆಪ್ಟ್ ಮಾಡಿದಾಗ ನನ್ನ ಯೂಟ್ಯೂಬ್ ಚಾನೆಲ್ದಾಗ ಜೀರೋ ಸಬ್ಸ್ಕ್ರೈಬರ ಒಂದು ಮೂರು ಲಕ್ಷ ಹೋತದ. ಬಟ್ ಅದನ್ನ ಯೂಟ್ಯೂಬ್ದಾಗಿಂದ ಧಾರವಾಡ ಹುಬ್ಬಳ್ಳಿ ಪೇಜ್ ಅವ್ರು ಹಾಕಿದಾಗ ಹತ್ತತ್ತು ಮಿಲಿಯನ್ ಹೋತು. ಸೊ ಅವಾಗ ನಾ ಜಾಸ್ತಿ ಮಂದಿಗೆ ಪರಿಚಯ ಆಗಿದ್ದ ನಿಮ್ಮ ಊರಿಂದ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಭಾಳ ಖುಷಿ ಆಗತ್ರಿ. ಯಾಕಪ್ಪ ಅಂದ್ರೆ ಇವತ್ತು ನಮ್ಮ ಉತ್ತರ ಕರ್ನಾಟಕ ಕಲಾವಿದರೆಲ್ಲ ಸಿನಿಮಾಗೆ ಹೊಂಟ್ರು, ರಿಯಾಲಿಟಿ ಶೋಗೆ ಹೊಂಟ್ರು, ಸಿನಿಮಾದಾಗ ಹಾಡ ಹಾಡಕತ್ರು. ಯಾಕಪ್ಪ ಅಂದ್ರೆ ಲಪಂಗ ರಾಜನ ಬಗ್ಗೆ ಆಲ್ಮೋಸ್ಟ್ ಅರವತ್ತು ಸನಿಯಕ್ಕೆ ನಾನು ಇಂಟರ್ವ್ಯೂ ಆಗ್ಯಾವ, ಸಣ್ಣ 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 ಎಲ್ಲ ಇಂಟರ್ವ್ಯೂದಾಗ ಹೇಳಿಬಿಟ್ಟು ನಾ ಎಜುಕೇಷನ್ ನಂದು ಆಗಿಲ್ಲ, ಸೆಂಟ್ರಿಂಗ್ ಕೆಲಸ ಮಾಡ್ಕೋತ ಕುರ್ಕುರೆ ಮಾಡ್ಕೋತ ಗೋಕಾದಾಗ ಎಲ್ಲಿ ಇದ್ದಮ್ಮ ಒಂದು ಮೊಬೈಲ್ ತಗೊಂಡು ಗಟ್ರ ದಂಡಿಗೆ ನಿಂತ ರೀಲ್ಸ್ ಮಾಡ್ಕೋತ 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 ಮಂದಿಗೆ ನಗ್ಸೋತ್ ನಗ್ಸೋತ ಇವತ್ತು ಎಲ್ಲಿ ಹೋಗೇನಪ್ಪ ಅಂದ್ರೆ ಲಪಂಗ ರಾಜನ ಜರ್ನಿ ಹೆಂಗೈತಪ್ಪ ಅಂದ್ರೆ ಏಕ ನಂಬರ ದೋ ನಂಬರ ಅಂದರ ಬಾರ ಎಲ್ಲ ಆಡಿ ಜಗತ್ತು ಬಗೆ ಏರಿಸಿಬಿಟ್ಟೆ ನಾನು. ಗೋವಾ ಅಡ್ಡಾಡೇನು, ಪುನಾದಾಗ ಎಲ್ಲ ಕಡೆ ಕೆಲ್ಸಕ್ಕೆ ಹೋಗಿ ನಾ ಯಾವುದೂ ಊರು ಬಿಟ್ಟಿಲ್ಲ. ಬಟ್ ಒಂದ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು, ನಾ ನೋಡಿದ ಪ್ರಕಾರ ಎಲ್ಲೇರೆ ಕಲಾವಿದ್ರ ಮಗು ಥರ ಪ್ರೀತಿ ಸಿಗ್ತೈತೆ ಅಂದ್ರೆ ಅದು ನಮ್ಮ ಉತ್ತರ ಕರ್ನಾಟಕದಾಗ ಮಾತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಭಾಳ ಖುಷಿ ಅನ್ಸತ್ತೆ. ಹಿಂಗೆ ನಮ್ಮೆಲ್ಲ ಉತ್ತರ ಕರ್ನಾಟಕದ ಕಲಾವಿದ್ರನ್ನ ಹರಿಸ್ರಿ, ಬೆಳೆಸ್ರಿ. ಯಾಕಪ್ಪ ಅಂದ್ರೆ ಹೆಂಗಿರತ್ತಂದ್ರೆ ಟ್ಯಾಲೆಂಟ್ ಅನ್ನೋದು ಯಾರಪ್ಪನ್ ಸೊತ್ತಿಲ್ಲ. ಎಲ್ಲರೇ ಮೊದಲು ಹೆಂಗಿತ್ತಂದ್ರೆ ಎಲ್ಲರೇ ನಾವು ಮಂದಿಗೆ ಪರಿಚಯ ಆಗ್ಬೇಕಂದ್ರೆ ಬೆಂಗ್ಳೂರಿಗೆ ಹೋಗ್ಬೇಕು, ರೋಡ್ ಮೇಲೆ ಮಕ್ಕೋಬೇಕು, ಅಲ್ಲಿ ಇಲ್ಲಿ ಗುದ್ದಾಡ್ಬೇಕು. ಒಂದು ಸಿನಿಮಾ ಥಿಯೇಟ್ರಿಗೆ ಬಂದಾಗ ಅವಾಗ ನಾಲ್ಕು ಮಂದಿಗೆ ಪರಿಚಯ ಹಾಕಿದ್ದ. ಬಟ್ ಈಗ ದೇವರು ಒಂದು ಒಳ್ಳೆ ಅವಕಾಶ ಕೊಟ್ಟಾನ ನಮಗೆ, ಮೊಬೈಲ್ ಅನ್ನೋದು ಕೊಟ್ಟಾನ. ಸೊ ಮೊಬೈಲ್ದಾಗ ಟ್ಯಾಲೆಂಟ್ ಅನ್ನೋದು ಬರೀ ಬದಾಮ್ ಬದಾಮ್ ಮತ್ತೆ ಜಿಗದಾಡಕ್ಕೂ ಟ್ಯಾಲೆಂಟ್ ಅನ್ನಂಗಿಲ್ಲ. ಭಾಳ ನಮೂನಿ ಟ್ಯಾಲೆಂಟ್ಗಳು ಅದಾವ. ಅಡುಗೆ ಮಾಡೋದಾತು, ಪೇಂಟಿಂಗ್ ಮಾಡೋದಾತು, ಮತ್ತು ಟ್ಯಾಲೆಂಟ್ ಅಂದ್ರೆ ನಮ್ಮ ಹುಡುಗರು ಬೇರೆ ಗದ್ಲ. ಹಾಂ, ಅಕ್ಕಾರ ಆರಾಮ್ ರೀ? ಅವು ನೀವು ಒಳ್ಳೆ ಹುರುಪ್ಲೆ ಬಂದಿರಿ ಮತ್ತೆ. ಹಾಂ, ಇವತ್ತು ಧಾರಾವಾಹಿ ಸುಟ್ಟಿ ಇರ್ಬೇಕ್ರಿ ನಿಮ್ಮ.
ಈ ಎಲ್ಲ ನಮ್ಮ ಮ್ಯಾಲ ಏನೈತ್ರಿ, ಮೊಬೈಲ್ದಾಗ lapanga raja ನೋಡ್ತಾರೆ, ಇವ್ರು ಸಿನಿಮಾ ಥಿಯೇಟ್ರ್ ಅಲ್ಲಿ ಇಲ್ಲಿ ಅಡ್ಡಾಡ್ತಾರೆ. ಇಂಥ ವಿಶೇಷ ಕಾರ್ಯಕ್ರಮ ಹೆಣ್ಮಕ್ಳಿಗೆ ಇಟ್ಟಿರ್ತಾರೆ. ನಿಲ್ಲಾಕ ಪಲ್ಲಾಕ ಸ್ವಲ್ಪ ಏನಾರ ಅಡಚಣೆ ಇದ್ರೆ ಮೊಮ್ಮಗರು ಎಲ್ಲ ನಮ್ಮವ್ರ ಅಂತ ಹೇಳಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ನೀವು ಎಷ್ಟು ಹುರುಪ್ಲಿ ಇರ್ತೀರಿ, ಒಂದು ಅರ್ಧ ತಾಸು ಕಾರ್ಯಕ್ರಮ ಜಾಸ್ತಿ ಮಾಡ್ತೀವಿ, ನಿಮ್ಮ ಸಂಬಂಧ ಬಂದು ನಾವು ಇಲ್ಲಿ. ಸೊ ಎಲ್ಲ ಹಿರಿಯರು ಕೂಡಿ ರೊಕ್ಕ ಖರ್ಚು ಮಾಡಿ ನಮ್ಗೆ ಇಲ್ಲಿ ಕರ್ಸ್ಯಾರಪ್ಪ ಅಂದ್ರೆ ಯಾರೋ ಒಬ್ರು ಇಬ್ರು ತೊಂದರೆ ಆಗೋದ್ರಿಂದ ಎಲ್ಲ ಮಂದಿಗೆ ಬೇಡ ತೊಂದರೆ. ಹೆಂಗಪ್ಪ ಅಂದ್ರೆ ಏನಾರ ಸಿಂಗಿಂಗ್ ಮಾಡ್ತ್ನಾಗ ಡ್ಯಾನ್ಸ್ ಮಾಡ್ತ್ನಾಗ ನಮ್ಮ ಹುಡುಗರು ತಿಂಡಿ ಬೇರೆ. ಹೇಗೆ ಮಾಡ್ಕೋತ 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 ಯಾವನಾರ ಮನಕಾಲ ಬಡಿತು ಅದು ಬಡಿತಂದ್ರೆ ನಮ್ಮ ತಿಂಡಿ ಚಾಲು. ನೀ ದಾದಾ ಮಗಣ, ಏ ನೀ ಗೊಂಡ ಮಗಣ, ನಮ್ಮ ನಮ್ಮ ತಿಂಡಿ ಒಳಗೆ ಹೆಣ್ಮಕ್ಳು ನಮ್ಗೆ ಬೇಕೋತ ಹೋಗಿ ಬಿಡ್ತಾರೋ. ಸೊ ದಯವಿಟ್ಟು ನಮ್ಮ ಮನೆ ಮರ್ಯಾದೆ ಹೆಂಗಿರುತ್ತೆ ಹಂಗೆ ನಮ್ಮ ಓಣಿ ಮರ್ಯಾದೆ ನಮ್ಮ ಊರಿ ಮರ್ಯಾದೆ ಅಷ್ಟೇ ಇರುತ್ತೆ. ಸೊ ಮುಂದಿನ ವರ್ಷ ಧಾರವಾಡಕ್ಕೆ ಇದೇ ಏರಿಯಾಕ್ಕೆ ಒಂದು ಕಾರ್ಯಕ್ರಮ ಇತ್ತು ಬರ್ರಿ ಅಂದ್ರೆ ನಾವು ಪುಗ್ಸಿಟಿ ಬರಾಕು ಖುಷಿಯಾಗಿರ್ಬೇಕು. ಆ ಥರ ನೀವು ನಾವು ಚೆಂದಾಗಿ ನೋಡ್ಕೊಂಡ್ರೆ ನಾವು ಇನ್ನೊಂದು ತಾಸು ಕಾರ್ಯಕ್ರಮ ಜಾಸ್ತಿ ಮಾಡ್ತೇವೆ ನಿಮಗೆ. ಸೊ ಕಾರ್ಯಕ್ರಮ ಮುಗಿ ಮಟ್ಟ ಇದೇ ಹುರುಪ್ ಇರ್ಬೇಕು. ನೀವು ಏನಾರ ಲಗಾ ಹೋಗದ್ರಿ ನಾವು ಇಲ್ಲೇ ಡಬ್ಬ ಬೀಳೋದಾಕೈತಿ. ಹಾ ಹೇಳ್ತಿರಲ್ಲ, ಇಲ್ಲಿ ಹೆಣ್ಮಕ್ಳ ಕೂತಿದ್ದು ಭಾಳ ಖುಷಿ ಆತ್ರಿ. ಯಾಕಂದ್ರೆ ಭಾಳ ಕಡಿಮೆ ರೀ ಇಂಥ ಕಾರ್ಯಕ್ರಮಕ್ಕೆ ಹೆಣ್ಮಕ್ಳ ಜಾ ಬರೋದ. ಯಾಕೆ ಬಂದ್ರೆ ನೀವು ಏಳು ಆತಂದ್ರ ಕುಂಕುಮ ಭಾಗ್ಯ ಹಾ ನಿಮ್ದು ಬೇರೆ ಚಾಲು. ಸೊ ಹಿಂಗೆ ಲೆಕ್ಕಕ್ಕೆ ಇರ್ತಾವ್ರಿ. ಈಗ ಡ್ಯಾನ್ಸ್ಗಳು ಬೇರೆ. ಈಗ ಡ್ಯಾನ್ಸ್ ನೋಡ್ರಿ, ಯಾವ್ದು ಮಾಡ್ಲೆ ಯಾವ ಕುಡ್ಸಲ್ಲ ಹೆಂಗೈತ್ರಿ ಅಕ್ಕಾರ. ಹೆಣ್ಮಕ್ಳ ಜೋಡಿ ಮಾತಾಡ್ತೀನಿ ರೀ, ಹಿರಿಯರ ಜೋಡಿ ಮಾತಾಡ್ತೀನಿ, ನಮ್ಮ ಹುಡುಗರ ಜೋಡಿ ಮಾತಾಡ್ತೀನಿ, ಸಣ್ಣ ಸಣ್ಣ ಹುಡುಗರ ಜೋಡಿ ಒಟ್ಟು ಮಾತಾಡಂಗಿಲ್ರಿ ನಾ. ಯಾಕಪ್ಪ ಅಂದ್ರೆ ಏನಾರ ಅಂದ್ರೆ ಏನಾರ ಅಂತಾವು. ಮೈನ್ ಹಿಂಗ ವಿಜಾಪುರ ಕಡೆ ಹಿಂಗ ಕಾರ್ಯಕ್ರಮ ಹೋದಾಗ ಸ್ಟೇಜ್ ಮ್ಯಾಗ ನಿಂತು ಒಂದು ಸಣ್ಣ ಹುಡುಗ, ಏ ಹುಲಿ ಏನ್ ಹೇಗ ಸುಳಿ ಮಗನ ಅಂದವು. ಹಾ ಇಟ್ಟ ಅದಾನ ಸೀದಾ ಸೀದಾ ಸುಳಿ ಮಗನ ಅಂದಿ, ನೀನು ಜಗಳಾಡ್ದ ಅವನ ಜೋಡಿ. ಹಿಂಗಾಗಿ ಸಣ್ಣ ಸಣ್ಣ ಹುಡುಗರ ಜೋಡಿ ಮಾತಾಡಕ್ಕೆ ಅಂಜಿಕೆ ಬರ್ತೈತಿ ರೀ. ಯಾಕಂದ್ರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಹುಡುಗರು ಹೆಂಗಪ್ಪ ಅಂದ್ರೆ ಯಾವನ ಕೈಲಿ ಏನು ಅನ್ಸ್ಕೊರಂಗಿಲ್ಲ ಅವ್ರು. ಏನಾರ ಅಂದ್ರೆ ಅಲ್ಲೇ ಡ್ರಾ ಅಲ್ಲೇ ಬೊಮ್ಮನ್. ಇದಕ್ಕೊಂದು ಸಣ್ಣ ಎಕ್ಸಾಂಪಲ್ ಹೇಳ್ಬಿಡ್ತೀನಿ ರೀ. ನಮ್ಮ ಓನ್ಯಾಗ ಒಬ್ಬ ಸಣ್ಣ ಹುಡುಗದಾನ್ರಿ, ಇಟ್ಟ ಬೆಳಿಗ್ಗೆ ಬೆಳಿಗ್ಗೆ ಏಳು ಗಂಟೆಗೆ ಎದ್ದು ಕಂಬಕ್ಕೆ ನಿಂತು ಸುಮಳ ತಿನ್ನತ್ತಿದ್ದ. ಹಿಂಗ ಸುಮಳ ತಿನ್ನತ್ತಿದ್ದ ನೋಡಿ ಹೇಸಿಗೆ ಅನಿಸ್ತು. ಬುದ್ಧಿ ಮಾತು ಹೇಳ್ಬೇಕಂತ ಕಿಸಾ ಮಾಹಿತಿ ಮಾಡಕ್ ಹೋದ್ನಿ, ಕಂಬಕ್ಕೆ ನಿಂತಿದ್ದ ಹಿಂಗ. ನಾ ನೋಡ್ನಿ ಕೇಳಿ ಅವಂಗ, ಏ ಸಾಲಿ ಹೋಕಿಲ್ಲ? ಹೊಕ್ಕಲ್ಲ ಮ ಸುಮಳ ತಿನ್ನತ್ತಿ ಸುಮಳ್ ನಂದು ನಿಂದು ಹಾ ಮಾತಾಡೋ ಪದ್ಧತಿ ಹಿಂಗೆ. ಹಿಂಗಾಗಿ ನಿಮ್ಗೇನು ಹೇಳಂಗಿಲ್ಲಪ್ಪ. ನಾ ಈಗ ನಾ ಎಲ್ಲಾರು ಓನ್ಯಾಗ ಪನ್ಯಾಗ ಹೋದ್ನ ಎಣ್ಣೆ ಮೇಲೆ ಎಣ್ಣೆ you don't ಎಲ್ಲ ಹಿಂಗೆ ಏನು ಏನಾರ ಹೋದಿರ್ತಾರೋ. ಹೆಂಗೈತಪ್ಪ ಅಂದ್ರೆ ಇಲ್ಲಿ ದೇವಿ ಜಾತ್ರೆ ಐತಿ, ಹೆಣ್ಮಕ್ಳು ಐತಿ, ನನಗೆ ಅಂತ ಎಲ್ಲ ಅಂದ್ರೆ ಡೈಲಾಗ್ ಹೇಳಕ್ಕೆ ಚಪ್ಪಲಿ ಬಡಿಸಿರ. ಯಾಕಂದ್ರೆ ನಾ ಎಲ್ಲಿ ಮಂಗಳೂರು ಉಡುಪಿ ಆ ಸೈಡ್ದವಲ್ಲ, ಪಕ್ಕಾ ಲೋಕಲ್ ಬರಗೆಟ್ಟ ಮನುಷ್ಯ. ನನ್ನ ಬಾಯಿ ಸೂದ್ದಿಲ್ಲ. ಏನಾರ ಅನ್ನಕ್ಕೆ ಹೋಗಿ ಏನಾರ ಐನಿ ಅಂದ್ರೆ ಎಲ್ಲ ಗದ್ಲಾಗಿ ಬಿಡ್ತಾವ. ಹಾಂ ನಿನಗೆ ನಡೀತೈತಿ ಒಳ್ಳೆ ಕಟ್ಟಿಂಗ್ ಯಾವ್ದು ಅದು ಫ್ಲವರ್ ಗಡ್ಡೆ ಆಗೈತೆ ತಲಿ.
ಏ ಅವ ಕೈ ತೆಗಿಯೋದ್ನ. ಹೌದು ಹೌಲಿ, ಇಂತಿಂತ ಕಟಿಂಗ್ ಬಂದವ್ರ ಯಾಕಾರ ಏನು ಕಟಿಂಗ್ ಇವ್ರು ಏನು ತಲೆಯಾಗ ಹಿಂಗೆ ನಿಂತಿರ್ತಾವ ಹಿಂಗೆ. ಹಾಂ, ಆ ಪ್ಯಾಂಟ್ಗಳು ಬಂದವ ಕರಿ ಮೊಣಕಾಲು ಹೊರಗೆ ಬಂದಿರ್ತಾವ ಹಿಂಗೆ. ಏನು ಕೆನ್ನರೆ ಏನು ಕೆನ್ನರೆ ಏನು ಕೆನ್ನರೆ ಜಗತ್ತು ಪೂರ ಸತ್ಯಾನಾಶ ಆಗಿ ಬಿಟ್ಟೈತ್ರಿ. ಏನಿಲ್ಲ ಐವತ್ತ ಹಾ ಹಾ ಅಂದ್ರೆ ಕಿಸಾಮತಿ ಕಾಜು ಬಾದಾಮ್ ತಿಂದ್ರು ಒಂದು ಅರವತ್ತರ ಮಟ್ಟ ಜಗತ್ತು ಇದಕ್ಕಿಂತ ಜಾಸ್ತಿ ಏನು ಹೋಗಂಗಿಲ್ಲ. ಮೈ ನಮ್ಮ ದೋಸ್ತ್ ಸತ್ತು ಪಿತ್ತಾಗಿ ಸತ್ತು ಸುಳಿ ಮಗ. ಏನಾಗಿ ಸತ್ ಕೇಳಲ್ಲ, ಪಿತ್ತಾಗಿ ಸತ್ತತ್ತ. ಇಪ್ಪತ್ತೆರಡು ವಯಸ್ಸ. ಇಂಥ ಹಬರೇಡ್ ಕಾಲದಾಗ ಏನು ದುನಿಯಾದಿಂದ ಏನೂ ಒಯ್ಯಂಗಿಲ್ಲ, ನಕ್ಕೋತ ನಗ್ಸೋತಿರ್ರಿ. ಯಾಕಪ್ಪ ಅಂದ್ರೆ ಜಗತ್ತು ಚೇಂಜ್ ಆಗೈತಿ, ಕಾಲ ಚೇಂಜ್ ಆಗೈತಿ. ಯಾಕೆ ಹೇಳ್ತಾನಂದ್ರೆ ಡ್ಯಾನ್ಸ್ಗಳು ನೋಡ್ಬೇಕು. ಈಗ ಮೊದಲೇ ಹೆಂಗಿದ್ರಿ, ಒಲವೇ ಜೀವನ ಸಾಕ್ಷಾತ್ಕ ಹಿಂಗೆ ಎರಡು ರೌಂಡ್ ಹಾಡ್ಕೊಡ್ದ ಸಾಂಗ ಮುಗಿತಿತ್ತು, ಡ್ಯಾನ್ಸ್ ಮುಗಿತಿತ್ತು. ಈಗ ಹಂಗಿಲ್ರಿ. ಈಗ ಕಾಲು ತಂದು ಇಲ್ಲಿ ಹಚ್ತಾರ, ಚಂಡ್ ಬಡ್ಯಾಗ ಹಾಕ್ತಾರ, ಹಾ ಲಗಾ ಒಗಿತಾರ, ಏ ಕೂತಾವ ಬಾಯಿಗೊಲ್ದ. ಏ ಏನ್ ಕೇಂದ್ರ ಜಗತ್ತು ಕೆಟ್ಟ ಹೋಗ್ಬಿಟ್ಟೈತೆ. ಮೈನೆ ಮೈನೆ ಹಿಂಗ ಒಂದು ಈ ಕಡೆ ಊರಿನ ಹೆಸರು ಹೇಳೋದು ಬೇಡ, ಊರ ಕಾರ್ಯಕ್ರಮ ಹೋಗಿನಿ, ಕುರ್ಚಿ ಮೇಲೆ ಕೂತೀನಿ, ಡ್ಯಾನ್ಸರ್ ನಂಬರ್ ಬತ್ತು, ಡ್ಯಾನ್ಸ್ ಮಾಡಕ್ಕೆ ಬಂದಳಕ್ಕಿ. ಆಕಿ ಪೂರ್ತಿಕಾಗಿ ಡ್ಯಾನ್ಸ್ ಮಾಡ್ತಾಳತ್ತೆ. ನಾ ಮೈ ಮೈ ಮರ್ತ ಕೂತನು ಬಂದಕ್ಕೆ ಏನು ಮಾಡ್ಬೇಕು ಡ್ಯಾನ್ಸರ್ ಹಿಂಗೆ ತಿರುಗಿದಕ್ಕಿನ ತುಪ್ಪ ಬೇಕ ತುಪ್ಪ ಅದು. ಆ ಇದು ತುಪ್ಪ ಬರೋ ಜಾಗ್ರಿ ಇದು. ಏನಾರ ಅರ್ಥ ಬೇಕಲ್ಲ ಜಗತ್ನ್ಯಾಗ. ಮತ್ತೆ ಎರಡು ಮುಂದಿನ ಲೈನ್ ಏನೋ ಹಾಡ್ತಾರ, ತಿನ್ನಂಗಿಲ್ಲ ಹೋಗಲ್ಲ, ಇಲ್ಲಿ ತುಪ್ಪ ಯಾವ ತಿಂತಾನ ಅವನು? ಏನಾರ ಮಿತಿ ಗೀತಿ ಬೇಕಲ್ಲ ಹಾಡುಗಳು. ಏನು ಕೆನರೆ ಏನು ಕೆನರೆ ಏನು ಕೆನರೆ. ಒಟ್ಟ ಒಂದ ಮಾತು ಹೇಳಕ್ ಇಷ್ಟಪಡ್ತೀನಿ, ಎಲ್ಲರೂ ಬಂದ ಬೆಟ್ಟಕ್ಕೆ ಮೊಬೈಲ ಡೈಲಾಗ್ಗಳು ಹೇಳಂದ್ರಿ, ಆ ಮೊಬೈಲ್ಗಳು ಝೂಮ್ ಮಾಡಿರಿ. ಮೊಬೈಲ್ಗಳು ನೋಡಿದಾಗ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು. ಧಾರವಾಡ ಕರೆಸಿದ್ದು ಲಪಂಗ ರಾಜನ್ ಕಾಮಿಡಿ ಮಾಡಾಕ ಇದನ್ನಾಕ ಹೇಳತ್ತ ನನಗೆ ಹೋಗ್ಬರ್ರಿ. ಹೇಳಿ ಹಂಗ ಒಂದು ಮಾತಾ, ಕಾಮಿಡಿ ಬಿಟ್ಟು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಹೇಳಿ. ಈಗ ನೀವು ಡೈಲಾಗ್ಗಳು ಕೇಳಿ ಇಲ್ಲಿ ಹೋದ್ರ ನನ್ನ ಕೆಲವೊಂದು ಡೈಲಾಗ್ಗಳು ಸ್ಟೇಟಸ್ಗಳು ಇಟ್ಟು ಬಡ್ದ ಸ್ಟೇಷನ್ಗೆ ಹೋಗ್ಯಾವ ಜಗಳ. ಯಾಕಪ್ಪ ಅಂದ್ರೆ ಹಂಗೆ ಇರ್ತಾವ ಕೆಲವೊಂದು ಡೈಲಾಗ್ಗಳು. ನಾವು ಏನು ಎಂಟರ್ಟೈನ್ಮೆಂಟ್ ಸಂಬಂಧ ಹೇಳಿರ್ತೀವಿ, ನೀವು ಒಂದು ಪರ್ಸನಲ್ ಆಗಿ ತೊಗೊಂಡ್ ಬಿಡ್ತೀರಿ. ಯಾವುದೂ ಆಗಲಿ ಡೈಲಾಗ್ ಆತು, ಜಾನಪದ ಹಾಡಾತು, ಸಾಹಿತ್ಯ ಬೀರ್ಸಿರ್ತಾವು, ಡೈಲಾಗ್ಗಳು ಸ್ವಲ್ಪ ಬೀರ್ಸಿರ್ತಾವು, ಅದನ್ನ ಕೇಳಿ ಅಲ್ಲೇ ಮಜಾ ಮಾಡಿ ಬಿಡೋದು. ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದಕ್ಕೆ ಜಗಳಕ್ಕೆ ಮೂಲಕ. ಮನೆ ಮನೆ ಒಂದು ಡೈಲಾಗ್ ಹೇಳಿನ ಒಂದು ಮಿಲಿಯನ್ ಬರೀ ಏಳು ತಾಸಿನಾಗ ಹೋಗ್ತದೆ. ಆ ಡೈಲಾಗ್ ನೀವು ಕೇಳಿರ್ತೀರಿ ಎಲ್ಲರೂ. ಹೇಳ ಹೇಳ ಉರಿಸ್ತನ್ ದೋಸ್ ಉರಿಸ್ತನ್ ಯಾವ ಲೆವೆಲ್ ಕುರಿಸ್ತನಪ್ಪ ಅಂದ್ರೆ ದೂರಿಂತ್ರ ನೋಡ್ರಿ ಸುಟ್ಟಂಗಾಗಿರ್ಬೇಕು, ಸನ್ಯಕ್ಕೆ ಬಂದ್ರ ಇಂಥ ಡೈಲಾಗ್ಗಳು ಹೇಳವ. ಅವ ಯಾವ ಸ್ಟೇಟಸ್ ಹಾಕಿದತ್ತ ನನ್ನ ಉರ್ಸಾಕಿಟ್ಟಿ ಮಗನತ್ತ ನೀವು ಇಟ್ಟಿರ್ತ, ಇಬ್ರು ಕೂಡ ಬಡ್ದಾರ ರಾಯಬಾಗ್ ಸ್ಟೇಷನ್ಗೆ ಹೋಗ್ಯಾರ. ಹಿಂಗಾಗಿ ಬಿಡ್ತಾವ. ಸೊ ದಯವಿಟ್ಟು ಸೋಷಿಯಲ್ ಮೀಡಿಯಾನ ಬೇರೆ, ಸಿನಿಮಾನ ಬೇರೆ, ನಿಜ ಜೀವನ ಬೇರೆ. ಸೊ ಇಲ್ಲಿ ಆರ್ ಸಿ ಬಿ ಅಭಿಮಾನಿಗಳು ಯಾರ್ಯಾರು ಇದ್ದೀರಿ?
ಆಕಾರ ನೀವು ನೋಡ್ತೀರಿ? ಹಾ, ಏನ್ ಕರೆ ಕರೆ ಆಯ್ನಿ ಮಾಡಿ ಹೇಳ್ರಿ, ಆರ್ ಸಿ ಬಿ ಕ್ಯಾಪ್ಟನ್ ಯಾರು ಅದಾರ್ರಿ? ನಿಮ್ಗೆ ಗೊತ್ತೈತಿ. ಅಕ್ಕಾರ ಯಾರು ಅದಾರ್ರಿ? ನಾವ ಅಂದ್ರಿ, ನೀವ ಕ್ಯಾಪ್ಟನ್ ರೀ? ಸೊ ಹಂಗ ಒಂದು ಮಾತು ಸಣ್ಣ ಸಣ್ಣ ಹುಡುಗರು ನೋಡಿ ನೆನಪು ಬತ್ತು, ಸಿಟ್ಟು ಬಂದ್ರೆ ಇಲ್ಲೇ ಬೇದ್ ಬಿಡ್ರಿ. ಲಪಂಗ ರಾಜನ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಭಾಳಷ್ಟು ಇಂಟರ್ವ್ಯೂದಾಗ ಹೇಳೀನಿ ನಾನು ಈ ಮಾತ. ಒಬ್ಬ ಯೂಟ್ಯೂಬರ್ ಆಗಿ ಮೊಬೈಲ್ದಿಂದ ನನ್ನ ಹೊಟ್ಟಿ ನಡಿತೈತಿ, ಆದ್ರೂ ಈ ಮಾತನ್ನ ಸ್ಟೇಜ್ ಮ್ಯಾಗ ಹೇಳಕ್ಕೆ ಒಟ್ಟ ಅಂಜಂಗಿಲ್ಲ. ಒಂದು ಮಾತು ಹೇಳಿಬಿಡ್ತೀನಿ ನಾನು. ಮೊಬೈಲ್ಗಳಿಂದ ಪರಿಚಯ ಆದವ ನಾನು. ಆಲ್ಮೋಸ್ಟ್ ಜಾಸ್ತಿ ವಿಡಿಯೋ ನೋಡೋದ ಸಣ್ಣ ಸಣ್ಣ ಹುಡುಗರ. ಇವತ್ತಿಗೆ ಗೋವಾ ರೋಡ್ ನೋಡ್ದ ಊಟ ಮಾಡ್ಕೊಳ್ಳ ಮಕ್ಕಳದಲ್ಲಿ ಕೆಲವೊಂದು ಹುಡುಗರ ನನಗೆ ಫೋನ್ ಬಂದಿರ್ತಾವ. ಸೊ ಸಣ್ಣ ಸಣ್ಣ ಹುಡುಗರು ಮೊಬೈಲ್ಗೆ ಯಾವ ನಮೂನಿ ಅಡಿಕ್ಟ್ ಆಗಿ ಬಿಟ್ಟಾವ ಅಂದ್ರೆ ನಿಮಗೊಂದು ಮಾತು ಹೇಳಿಬಿಡ್ತಾನ. ಹೇಳೆ, ಸಾಲಿ ಹೋಗೋ ಟೈಮ್ಗೆ ಸಾಲಿ ಹೋಗ್ಬೇಕು, ಅಭ್ಯಾಸ ಮಾಡೋ ಟೈಮ್ಗೆ ಅಭ್ಯಾಸ ಮಾಡಬೇಕು, ಅವ್ವ ಅಪ್ಪನ ಮಾತು ಕೇಳಬೇಕು. ಯಾವಾಗಾರ ಸ್ವಲ್ಪ ಟೈಮ್ ಸಿಕ್ಕರೆ ಮೊಬೈಲ ಅಷ್ಟೇ ಯೂಸ್ ಮಾಡಬೇಕು. ಇಲ್ಲಿ ತಂಗಿಗೋರ ನೀವು ಕೂತಿರಿ, ನಿಮಗೇನಾರು ಸಿಟ್ಟು ಬಂದ್ರೆ ಇಲ್ಲೇ ಬೇದ್ ಬಿಡ್ರಿ, ಬೇಸ್ಕೊಂಡು ಹೋಗ್ಕ, ನಾ ಏನು ನಾಚು ಮಗ ಅಲ್ಲ. ಆದ್ರೆ ಒಂದು ಮಾತು ಹೇಳಿಬಿಡ್ತೀನಿ, ಫಸ್ಟ್ ಇಯರ ಸೆಕೆಂಡ್ ಇಯರ ಏಡ್ತ ಟೆಂತ ಏನೇನು ನೀವು ಸಾಲಿ ಹೋಗ್ತೀರಿ ಯಾವಾಗೋರ್ಯ, ಸಿಟ್ಟು ಬಂದ್ರೆ ಬೇದ್ ಬಿಡ್ರಿ. ನಿಮ್ಮ ಗಂಡುಗಳು ಬಂದು ತಂದು ನಿಮ್ಗೆ ಮೊಬೈಲ್ ಕೊಡೋ ತನಕ ನೀವು ಮೊಬೈಲ್ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರೆ ಇಷ್ಟು ಹದಗೆಟ್ಟು ಹೋಗೈತೆ ಸೋಷಿಯಲ್ ಮೀಡಿಯಾ. ಇವತ್ತು ಎ ಐ ಅವ ಇವ ಬಂದಾವ. ಗೋಕಾಕದಾಗ ಒಬ್ಬ ನನ್ನ ಜೋಡಿ ಸೆಲ್ಫಿ ತಕೊಂಡ, ಅವನ ನಂಬರ್ ನನ್ನ ಕಡೆ ಇತ್ತು. ರಾಜು ಮಾಮ ನೀನೇ ಸೆಂಡ್ ಮಾಡ, ಆಮೇಲೆ ಎಡಿಟಿಂಗ್ ಮಾಡಿ ಕಳಿಸ್ತಾನಂದ. ನಾನು ಅವ ತಕ್ಕೊಂಡಿದ್ದ ಫೋಟೋ ಅವ್ನು ಕಳಿಸಿನಿ, ಎರಡು ಗಂಟೆಗೆ ಕಳಿಸಿನಿ, ಮೂರು ಗಂಟೆಗೆ ವಾಪಸ್ ಕಳ್ಸ್ಯಾನವ, ನನಗೆ ಬತ್ಲೆ ಮಾಡಿ ಕಳ್ಸ್ಯಾನ. ನಾ ನಂಬಂಗಿಲ್ಲ, ಮೈ ಮೇಲೆ ಅರಿವಿದ್ದು ಹೆಂಗೆ ತೆಗ್ದಾನ ಗೊತ್ತಿಲ್ಲ. ಅಂದ್ರೆ ಅರ್ಥ ಇದು ನಗು ನಗುನ ಬರುತ್ತೆ ನಿಮ್ಗೆ. ಏ ಆತ ಅಂಥವಿಂಥ ಆ್ಯಪ್ಗಳು ಬಂದಾವು, ಗಂಡು ಮಕ್ಳಂತ ಏನು ಹೇಳೋದು ಬೇಡ. ನಿಮ್ಗೆ ತಂಗಿಗೌರ ಹೇಳ್ಬಿಡ್ತೀನಿ, ಯಾವುದೂ ಕಾರಣಕ್ಕಂತ ಎ ಐ ಅವ ಇವೇನು ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ನಿಮ್ಮ ಲೈಫ್ ಭಾಳ ಅಮೂಲ್ಯವಾದ. ಮನ್ಯಾಗ ನಿಮ್ಗೆ ಅಂತ ಒಂದು ಹೋಪ್ ಇಟ್ಟಿರ್ತಾರ. ವಿಶೇಷವಾಗಿ ಯಾಕಪ್ಪ ಅಂದ್ರೆ ಹೆಣ್ಮಕ್ಳು ಮೊಬೈಲ್ದಿಂದ ದೂರ ಇರ್ರಿ. ಯಾಕಂದ್ರೆ ನೀವು ಈಗ ಏನಾಗೈತಿ, ಗಂಡುಗಳು ಹೊರಗೆ ಹೋದ ಬಿಟ್ಟಕ ನೀವು ಕುಕ್ಕರ್ ಮೇಲೆ ಅನ್ನ ಇಟ್ಟು ನಾನು ನಂದಿನಿ ನೀವು ಚಾಲು ಮಾಡಿ ಬಿಟ್ಟಿರಿ, ನಿಮಗೂ ಹೇಳೋದು ಜಡ ಐತಿ. ನಮ್ಮ ಹುಡುಗರಿಗಂತೂ ಒಟ್ಟ ಹೇಳಂಗಿಲ್ಲ. ಯಾಕಪ್ಪ ಅಂದ್ರೆ ಒಂದೊಂದಲ್ಲಿ ಎರಡೆರಡು ಮೊಬೈಲ್ ಅವ್ರ ಕಡೆ, ಒಂದು ಮನಿಗೆ ಮಾತಾಡಕ ಒಂದು ಅಕ್ಕಿಗೆ ಮಾತಾಡಕ ಅಂತಾರೆ. ಮತ್ತು ಬೆಳಿಗ್ಗೆ ಎದ್ದು ಬಾಯಾಗ ಗುಟ್ಕ ಕೈಯಾಗ ಮೊಬೈಲಿಂದ ಸಂಡಾಸ್ಕೊ ಹೋಗೋದಿಲ್ಲ ಹುಡುಗರ. ಮತ್ತು ಸಂಡಾಸ್ಕೊ ಹೋಗಿ ಸುಮಾರು ಇರ್ತಾರ, ಅಲ್ಲಿ ಪಾಯ್ಖಾನೆದಾಗು ಚಾಲು, ಹಾಂ ಮ್ಯಾಗ ರೀಲ್ಸ್ ಚಾಲು, ತೆಳಗೆ ದಗದ್ ಚಾಲು, ಈ ಲೆವೆಲ್ ಕಾಯಿ ಬಿಟ್ಟೈತಿ. ಸೊ ಆರ್ ಸಿ ಬಿ ಅಭಿಮಾನಿಗಳು ಭಾಳ ಮಂದಿ ಎದರಿ ಅಂದ್ರಿ. ಯಾಕಪ್ಪ ಅಂದ್ರೆ ಇನ್ಸ್ಟಾಗ್ರಾಮ್ ಬಗ್ಗೆ ಒಂದು ಮಾತು ಹೇಳ್ಬೇಕು. ಈ ಹುಡುಗಿಯಾರ ಒಂದೊಂದು ಏನಕ್ಕೆ ಏನಾರ ಇಟ್ಟಿರ್ತಾರೆ, ಡ್ಯಾಡ್ ಪ್ರಿನ್ಸಸ್ ಏನೇನ ಹುಡುಗರು ಅವು, ಹಾಂ ಹಾಂ ಡ್ಯಾಡ್ ಪ್ರಿನ್ಸಸ್ ಚಾಕ್ಲೇಟ್ ಲವರ್ ಏನೇನೋ ಹುಡುಗಿಯರು ಇಟ್ಟಿರ್ತಾರೆ. ನಮ್ಮ ಹುಡುಗರು ಚಾಕ ಅಂಥವೇನಿಲ್ಲ. ಮೈ ನೋವು ಕೇಳಿ, ಏ ರಾಜವನ್ನ ನನ್ನ ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡಂದ ಒಂದು ಹುಡುಗ. ಹೌದು, ನಿನ್ನ I D ಹೆಸರು ಹೇಳ, ತಿಂಡಿದ್ರ ಬಾತ್.
ಇದು ಇನ್ಸ್ಟಾಗ್ರಾಮ್ I D ಹೆಸರಿಟ್ಟ ನಾವು ತಿಂಡಿದ್ರ ಬಾತ್ ಏನು ಹೆಸರು ಹೇಳತ್ತ ಜಗಳ ಕರೆ ಐತೆ ಇನ್ನ ಈ ಲೆವೆಲ್ ಕಾಯಿ ಬಿಟ್ಟೈತಿ. ಸೊ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಒಂದು ಹಾಡ ಬರ್ದೀನಿ ಹೋದ ವರ್ಷ. ಅದು ಕಾಪಿರೈಟ್ ವಿಷಯ ಆಗಿ ಬೇರೆ ಚಾನೆಲ್ದಾಗ ಹೋತ, ಅಲ್ಲೂ ನಿಮ್ಮ ಪ್ರೀತಿ ವಿಶ್ವಾಸದಿಂದ ಹದಿನಾಲ್ಕು ಮಿಲಿಯನ್ ಹೋಗೈತಿ. ಅದು ಲವ್ ಮಾಡಿದವ್ರಿಗೆ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ವಿಶೇಷವಾಗಿ ಸಾಹಿತ್ಯ ಬರ್ದೀನಿ. ನನ್ನ ಸಾಹಿತ್ಯ ಸ್ವಲ್ಪ ಫನಿಯಾಗಿರ್ತಾವ. ಅದೊಂದು ಹಾಡ ನಿಮ್ಮ ಸಂಬಂಧ ಹಾಡಿ ಆಮೇಲೆ ಒಂದು ಆರ್ ಸಿ ಬಿ ಡೈಲಾಗ್ ಹೇಳ್ತೀನಿ ಹೇಳೆ. ಓಕೆ, ನಾನು ಮಾಡಿದ್ದೆ ಯಾರ್ಯಾರು ಸುಡುಗಾಡ ಆಗೈತೆ? ಅವ್ವ ಕುಡ್ಸಾಲ್ಯ. ಹಾಂ, ತಳಗ ಬಡ್ಡ್ಯಾಗ ಚೋಳದು ಏರಿ ಚಡ್ಡ್ಯಾಗ. ಹಾಂ, ಯಾಕೆ ಬಂದ್ರೆ ಹುಡುಗರಿಗೆ ಆರಾಮ ಅವಲಿ? ಆರಾಮಿರಪ್ಪ ನೀ. ಹಾಂ ಹೌದ್ರ. ಸೊ ಏನಾಗೈತಿ, ಲೆಕ್ಕ ಬೇರೆ ಅದಾವು. ಜಾನಪದ ಕೇಳ್ತಿರಲ್ಲ ಎಲ್ಲರೂ. ನಮ್ಮ ಕಡೆ ಜಾನಪದ ಕ್ರೇಜ್ ಹೆಂಗೈತೆ ಅಂದ್ರೆ ಲೆಕ್ಕಕ್ಕೆ ಬೇರೆ ಐತಿ. ಈಗ ಪರ್ಸೋ ನನ್ನೊಂದು ಹಾಡ ಕೇಳಿರ್ಬೇಕು, ನಡು ಊರಾಗ ಹಾಂ ಬಡ್ಡ್ಯಾಗ ಚೋಳ ಪೋಳ ಕಡ್ದತ್ತ. ಹಾಂ ಹಿಂಗೈತ್ ನೋಡ್ರಿ. ನಮ್ಮ ಊರಾಗ ಒಬ್ಬ ಒಂದು ಹುಡುಗಿ ಲವ್ ಮಾಡ್ತಿದ್ ನಮ್ಮ ದೋಸ್ತ. ಇದನ್ನ ಹಾಡ ಹಾಡ್ಕೊತ ಹುಡುಗಿ ಮನಿ ಮುಂದೆ ಬೆಳಿಗ್ಗೆ ಸೆರೆ ಕುಡ್ದು ಹೋಗಿ ನಿಮ್ಮಪ್ಪ ಡಾನಲ್. ಅವನ್ ಎಂಥ ಗಾಂಡು ಟೈಮ್ ಅಂದ್ರೆ ಆ ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ, ಬಾಯಾಗ ಬೂಟ್ ಹಾಕಿ ಬಡದ್ರು. ಸೊ ಡೈಲಾಗ್ಗಳು ಅಪೇಕ್ಷೆ ಪಟ್ಟಿರಿ. ನನ್ನ ಡೈಲಾಗ್ ಸ್ವಲ್ಪ ಬೀರ್ಸಿರ್ತಾವು, ಆದಷ್ಟು ಸ್ವಲ್ಪ ಬ್ಯಾಡ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಆ ನೀನ ಬಾಯ ಹರ್ಯಾಡತ್ತೀನಿ, ನಿನಗೆ ಹೇಳೇನೊಂದು ಕಟ್ಟಿಗೆ ಅಡ್ಡದಾಗಿರ್ತಾವ ಕೊಡ್ಡ ಜಸ್ತ್ ನಿನ್ನ ಇಂಥ ಡೈಲಾಗ್ ಇರ್ತಾವ ಗಪ್ಪು ಹೇಳಕ್ ಹಚ್ಬಾರ್ದು ನನಗೆ, ಸರಿ ಇಲ್ಲ ಮನುಷ್ಯ ನಾನು. ಹಾ ಸೊ ಆಮೇಲೆ ಕೆಲವೊಂದು ಆರ್ ಸಿ ಬಿ ಡೈಲಾಗ್ ಅದು ಹೇಳ್ತೀನಿ ರೀ. ಇನ್ನು ಜಾನಪದ ಹಾಡುಗಳ ಡ್ಯಾನ್ಸ್ ಮತ್ತೊಬ್ಬಕ್ಕೆ ಡ್ಯಾನ್ಸರ್ ಬರ್ತಾಳೆ ನೋಡಿ ಬಿಡ್ರಿ ಎಲ್ಲರೂ ಓದಿರಕಿನ. ಸೊ ಹಿಂಗ ಗಚ್ಕೊಂಡಿರ್ತೀರ ಎಲ್ಲರೂ. Okay, thank you. ಮತ್ತು lapanga raja ತಂಡದಿಂದ ಸ್ಕಿಟ್ ಇರ್ತೈತ್ರಿ, ಜಾನಪದ ಹಾಡುಗಳು ಇರ್ತಾವು, ಸಿನಿಮಾ ಹಾಡುಗಳು ಇರ್ತಾವು, ಡ್ಯಾನ್ಸ್ ಇರ್ತೈತಿ. ದಯವಿಟ್ಟು ಸಮಾಧಾನ ಕೂತ ಕಾರ್ಯಕ್ರಮ ಚಂದಾಗಿ ನಡೆಸ್ಕೊಡೋದು ಹೇಳಕ್ ಇಷ್ಟಪಡ್ತೀನಿ ರೀ. Thank you, thank you, thank you.